ಕೊಡಗಿನಲ್ಲಿ ತಾಲೂಕಿಗೊಂದು ವಿದ್ಯುತ್ ಚಿತಾಗಾರ ನಿರ್ಮಾಣಕ್ಕಾಗಿ ಆಗ್ರಹಿಸಿ ಬಹುಜನ ಸಮಾಜ ಪಾರ್ಟಿ ಕೊಡಗು ಜಿಲ್ಲಾ ಘಟಕದಿಂದ ಪ್ರತಿಭಟನೆ ನಡೆಸಲಾಯಿತು. ಮಡಿಕೇರಿಯ ರೇಸ್ಕೋರ್ಸ್ ರಸ್ತೆಯಲ್ಲಿರುವ ಪಕ್ಷದ ಕಚೇರಿಯಿಂದ ಕಾಲ್ನಡಿಗೆ ಮುಖಾಂತರ ತಮಟೆ ವಾದ್ಯದೊಂದಿಗೆ ಅಣಕು ಶವಯಾತ್ರೆ ಆರಂಭಗೊಂಡಿತು. ರಾಜಸೀಟ್ ಮಾರ್ಗವಾಗಿ ಮಂಗೇರಿರ ಮುತ್ತಣ್ಣ ವೃತ್ತ, ಅಜ್ಜಮಾಡ ದೇವಯ್ಯ ವೃತ್ತ, ಇಂದಿರಾಗಾಂಧಿ ವೃತ್ತಕ್ಕಾಗಿ ಸಾಗಿ ಜನರಲ್ ತಿಮ್ಮಯ್ಯ ವೃತ್ತದ ಬಳಿ ಮಾನವ ಸರಪಳಿ ರಚಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಅಲ್ಲಿಂದ ಜಿಲ್ಲಾಡಳಿತ ಭವನಕ್ಕೆ ತೆರಳಿದ ಪ್ರತಿಭಟನಾಕಾರರು ಹೆಣ ಸುಡಲು ವಿದ್ಯುತ್ ಚಿತಾಗಾರ ಕೊಡಿ, ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಎಂದು ಘೋಷಣೆ ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ, ಬಹುಜನ ಮಹಿಳಾ ಹೋರಾಟ ಸಮಿತಿ ಸೇರಿದಂತೆ ವಿವಿಧ ಸಂಘಟನೆಗಳು ಪ್ರತಿಭಟನೆಗೆ ಬೆಂಬಲ ಸೂಚಿಸಿದ್ದವು.
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಗೆಲ್ಲುತ್ತೇವೆ, ನ್ಯಾಯವನ್ನು ಗೆಲ್ಲುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ, ಸರ್ಕಾರವಂತೆ ಸರ್ಕಾರ,
ರೊಪ್ಪಂದತೆ ಸರ್ಕಾರ, ರೊಪ್ಪಂದತೆ ಸರ್ಕಾರ.
ಸರ್ಕಾರವಂತೆ ಸರ್ಕಾರ, ಬೇಕೇ ಬೇಕು.
ಹೇಳಿ ಧಿಕ್ಕಾರ. ಬಡವರಿಗೆ ಸುಳ್ಳು ಆಶ್ವಾಸನೆ ಕೊಡ್ತಿರುವಂತ ಕಾಂಗ್ರೆಸ್ ಪಕ್ಷಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಮಾನವ ಬೇಕೇ ಬೇಕು, ಬೇಕು, ಬರ್ಲೇಬೇಕು.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಎಸ್ಪಿ ಜಿಲ್ಲಾಧ್ಯಕ್ಷ ದಿವಿಲ್ ಕುಮಾರ್, ಕೊಡಗಿನ ಯಾವ ಭಾಗದಲ್ಲೂ ಶವ ಸಂಸ್ಕಾರಕ್ಕೆ ವಿದ್ಯುತ್ ಚಿತಾಗಾರ ಇಲ್ಲದೆ ಜಿಲ್ಲೆಯ ಮೂಲ ನಿವಾಸಿಗಳು, ಭೂಹೀನ ಕೂಲಿ ಕಾರ್ಮಿಕರು ಸಂಕಷ್ಟ ಅನುಭವಿಸುವಂತಾಗಿದೆ. ಮಳೆಗಾಲದಲ್ಲಿ ಕಟ್ಟಿಗೆಯ ಅಭಾವ, ದುಪ್ಪಟ್ಟು ದರವಿರುತ್ತದೆ. ಸೌದೆ ಕಡಿಯಲು ಅರಣ್ಯ ಇಲಾಖೆಯ ಅನುಮತಿ ಪಡೆಯಬೇಕಾಗುತ್ತದೆ. ಇದನ್ನೆಲ್ಲ ನಿಭಾಯಿಸಲು ಬಡವರು ಅಶಕ್ತರಾಗಿರ್ತಾರೆ. ಹೀಗಿದ್ದರೂ ಮೂಲಭೂತ ಸೌಲಭ್ಯ ಕಲ್ಪಿಸದ ಭ್ರಷ್ಟ ರಾಜಕಾರಣಿಗಳು ಬಡವರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆಂದು ಆರೋಪಿಸಿದರು. ಜಿಲ್ಲಾಡಳಿತ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ದೊಡ್ಡ ಮಟ್ಟದ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು.
ತುಂಬ ವರ್ಷದಿಂದ ನಾನು ಕೊಡಗಿನಲ್ಲಿ ಬಡವರನ್ನು ನಾನು ನೋಡ್ತಾನೆ ಇದ್ದೀನಿ. ಬಡವರು ಇದ್ದಾಗೇ ಇದ್ದಾರೆ. ಇಲ್ಲಿ ಭ್ರಷ್ಟ ಪಕ್ಷಗಳು, ರಾಜಕಾರಣಿಗಳು ಓಟನ್ನು ಪಡೆದುಕೊಂಡು ಆ ಬಡವರಿಗೆ ಮೂಲಭೂತ ಸೌಕರ್ಯಗಳನ್ನ ನೀಡದಂತೆ ಅವ್ರನ್ನ ತಬ್ಬಲಿ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ದಬ್ಬಾಳಿಕೆ. ಆದಮೇಲೆ ಇಲ್ಲಿ ಕೊಡಗಿನಲ್ಲಿ ಇರುವಂಥ ಅಧಿಕಾರಿಗಳು ಕೂಡ, ನಿಷ್ಠಾವಂತ ಅಧಿಕಾರಿಗಳು ಕೂಡ ಇದ್ರೇನು ಕೂಡ ಈ ಭ್ರಷ್ಟ ರಾಜಕಾರಣಿಗಳು ಅವರನ್ನು ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಬೇಕಾಗಿರೋ ಅಂದರೆ ಕೀ ಬೊಂಬೆಯಂತೆ ಬೇಕಾಗಿರುವಂಥ ಅಧಿಕಾರಿಗಳನ್ನ ಸೀಟ್ನಲ್ಲಿ ಕೂರಿಸ್ಕೊಳ್ತಾರೆ. ಅವ್ರಿಗೆ ಬೇಕಾದಂಗೆ ಏನು ಇವತ್ತು ಎಲ್ಲ ಮಾಡಿ ಕೊಡಗು ಜಿಲ್ಲೆನ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ. ಏನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಸರ್? ಬಿಲ್ಡಿಂಗ್ ಕಟ್ಟಿಸ್ತಾ ಇದ್ದಾರೆ, ರೋಡ್ ಮಾಡಿಸ್ತಾ ಇದ್ದಾರೆ ಸರ್. ಇಲ್ಲಿ ಕೊಡಗಿನಲ್ಲಿ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ ಬಡವ್ರಿಗೆ. ನೋಡಿ, ಮಳೆ ಬಂದರೆ ಬಡವ್ರಿಗೆ ಹೆಣವನ್ನು ಸುಡೋದಿಕ್ಕೆ ಜಾಗ ಇಲ್ಲ.
ಉಳೋದಿಕ್ಕೆ ಒಂದು ಮಶಾಣ ಇಲ್ಲ, ಹಳ್ಳ ತೋಡಿದ್ರೆ ನೀರು ಬರುತ್ತೆ. ಹೆಣವನ್ನ ಸುಡೋಕೆ ಅವ್ರಗಡೆಗೆ ಸೌದೆ ಇಲ್ಲ. ಸೌದೆನ ಕಡಿಯಕ್ಕೆ ಹೋದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಪಾಪ ಅವರು ಕೂಲಿ ಕಾರ್ಮಿಕರು, ಅವ್ರ ಹತ್ರ ಜಾಗ ಇಲ್ಲ, ಇರೋದಕ್ಕೆ ಒಂದು ಮನೆ ಕೂಡ ಗತಿ ಇಲ್ಲ. ಲೈನ್ ಮನೆಗಳಲ್ಲಿ ಅಲ್ಲಿ ಇಲ್ಲಿ ಎಪ್ಪತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಗಿದ್ರು ಕೂಡ ಇವತ್ತು ಕೊಡಗಿನಲ್ಲಿ ಬಡವರು ಸಂತಾನ ಹಂಗೆ ಇದೆ. ಏನು ಉದ್ಧಾರ ಮಾಡ್ತಾ ಇದ್ದೀರಾ ಸ್ವಾಮಿಗಳೇ ಇವರು? ಭ್ರಷ್ಟ ಸರ್ಕಾರಗಳು. ಪಾಪ ಬಡವರು ಟ್ಯಾಕ್ಸ್ ಅನ್ನ ಕಟ್ತಾರೆ ಸರ್, ಐವತ್ತೆಂಟು ರೂಪಾಯಿ ಟ್ಯಾಕ್ಸು ಜಿ ಎಸ್ ಟಿ ಸೇರಿಸಿ ಐವತ್ತೆಂಟು ರೂಪಾಯಿ ಪೇ ಮಾಡ್ತಾರೆ. ಶ್ರೀಮಂತರು I T return ತಗೊಳ್ತಾರೆ, ಜಿ ಎಸ್ ಟಿ ರಿಟರ್ನ್ ತಗೊಳ್ತಾರೆ. ನಮ್ಮ ಕೂಲಿ ಕಾರ್ಮಿಕರು ಯಾವ ರಿಟರ್ನ್ ತಗೊಳ್ತಾರೆ ಸ್ವಾಮಿ? ಅವ್ರಿಗೇನು ಮೂಲಭೂತ ಸೌಕರ್ಯ ಕೊಡ್ತಾ ಇದ್ದೀರಾ ಸ್ವಾಮಿ ನೀವು? ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಭ್ರಷ್ಟ ಆಡಳಿತ ಮಾಡಿರೋಂಥ ಬಿಜೆಪಿ ಸರ್ಕಾರ ಆಗಿರ್ಬೋದು, ನೀವುಗಳು ಬಡವರ ಪರವಾಗಿ ಏನು ಕಾಳಜಿ ತಗೊಂಡಿದ್ದೀರಾ? ಎಲ್ಲಿ ನೋಡಿದ್ರು ಬಿಲ್ಡಿಂಗ್ ಕಟ್ಸಿರ ಕಮಿಷನ್. ಇವತ್ತು ಹೈಕೋರ್ಟ್ ಕಡೆ ಅಲ್ಲಿ ಕೋರ್ಟ್ ಕಟ್ಟಿದ್ದಾರೆ, ಒಂದು ವರ್ಷ ಏನಾಗಿದೆ, ಆಲ್ರೆಡಿ ಮೂರು ಫ್ಲೋರ್ನಲ್ಲೂ ನೀರು ಲೀಕ್ ಆಗ್ತಾ ಇದೆ. ಮೊನ್ನೆ ಪುರಸಭೆಗೆ ಹೋಗಿದ್ದೀನಿ, ಆ ಕಮಿಷನರ್ ಹತ್ರ ಮಾತಾಡೋದಕ್ಕೆ ನೀರು ಸೋರ್ತಾ ಇದೆ. ಏನ್ರಿ ಅಭಿವೃದ್ಧಿ ಮಾಡ್ತಾ ಇದ್ದೀರಾ? ಇವ್ರಿಗೆ ಕಮಿಷನ್ ಅಷ್ಟೇನೆ, ಇವ್ರಿಗೆ ಬಂಡವಾಳ ಮಾಡ್ಕೋಬೇಕು, ಇವರು ದರೋಡೆ ಮಾಡ್ಕೋಬೇಕು, ಇವರು ಲಂಚಕೋರ್ರು, ಇವರು ಬಡವ್ರ ಬಗ್ಗೆ ಕಾಳಜಿ ಇಲ್ಲ, ಸಾರ್ವಜನಿಕರ ಬಗ್ಗೆ ಕಾಳಜಿ ಇಲ್ಲ, ಅವರ ಅಭಿವೃದ್ಧಿ ಬಗ್ಗೆ ಏನೂ ಕಾಳಜಿ ಇಲ್ಲ. ಸೊ ಹಾಗಾಗಿ ನಾವು ಬಡವರ ಪರವಾಗಿ, ಯಾಕಂದರೆ ನಾನು ಆರು ತಿಂಗಳ ಹಿಂದೆಯೇ ಮಾನ್ಯ ನಮ್ಮ ಡಿ ಸಿ ಸಾಹೇಬರಿಗೆ ನಾನು ಮನವಿ ಪತ್ರವನ್ನು ಕೊಟ್ಟಿದ್ದೆ. ದಯಮಾಡಿ ಸ್ವಾಮಿ, ಈ ಸರಿ ಮಳೆಗಾಲಕ್ಕೆ ಮಳೆಗಾಲ ಬರೋದ್ರಲ್ಲಿ ದಯಮಾಡಿ ಬಡವರಿಗೆ ಒಂದೊಂದು ತಾಲೂಕಿನಲ್ಲೂ ಒಂದೊಂದು ಎಲೆಕ್ಟ್ರಿಕಲ್ ಚಿತಾಗಾರವನ್ನು ಏನು ಮಿ ಇದನ್ನು ಯಂತ್ರವನ್ನು ಅಳವಡಿಸ್ಬೇಕು. ಇಲ್ಲಾಂದರೆ ಅನಿಲ ಆದ್ರೂ, ಅನಿಲ ಗ್ಯಾಸು ಗ್ಯಾಸ್ ಆದರೂ ನೀವು ಅಳವಡಿಸ್ಬೇಕಾಗುತ್ತೆ ಸ್ವಾಮಿ. ಯಾಕಂತಂದರೆ ಬಡವರು ಹೆಣವನ್ನು ಟೈರ್ ಹಾಕೊಂಡು ಸುಡ್ತಾ ಇದ್ದಾರೆ. ಮನುಷ್ಯ ಜನ್ಮ ಪ್ರಾಣಿ ಅಲ್ಲ ಸರ್ ಅದು. ಒಂದು ಮನೆಯಲ್ಲಿ ನಾಯಿ ಸತ್ರು ಕೂಡ ಅದಕ್ಕೆ, ಹೈಬ್ರಿಡ್ ನಾಯಿಗಳು ಸತ್ರು ಕೂಡ ಅದಕ್ಕೆ ಗೌರವವಾಗಿ ಅದನ್ನ ತಗೊಂಡೋಗಿ ಸುಡ್ತಾರೆ. ಆದ್ರೆ ಇಲ್ಲಿ ಮನುಷ್ಯರಿಗೆ ಸೌದೆಗಳಿಲ್ಲ, ಬಡವರು ಸ್ವಾಮಿ. ಅವರು ಟ್ಯಾಕ್ಸ್ ಅಮೌಂಟ್ಗಳಲ್ಲಿ ಬದುಕ್ತಾ ಇರುವಂಥ ಸರ್ಕಾರ, ಅವರು ಟ್ಯಾಕ್ಸ್ ಅಮೌಂಟ್ನಲ್ಲಿ ನಾವುಗಳು ಏನಿವತ್ತು ಅಧಿಕಾರಿಗಳಾಗಿರೋದು ಮತ್ತೊಬ್ಬರಾಗಿರ್ಬೋದು ಜೀವನ ಮಾಡ್ತಾ ಇರೋಂಥದ್ದು, ಅವರು ಕೂಡ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಅವರು ಪ್ರಜೆಗಳು, ಅವ್ರ ಓಟಿಂದ ನೀವು ಬದುಕ್ತಾ ಇರೋಂಥದ್ದು. ದಯಮಾಡಿ ಆಗಿ ನಾನು ನಾವಿವತ್ತು ಬಹುಜನ ಸಮಾಜ ಪಾರ್ಟಿ ವತಿಯಿಂದ ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟ ಎಲ್ಲ ಸಣ್ಣ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇರುವಂಥದ್ದು. ಇದು ಮೊದಲನೇ ಸ್ವರೂಪವನ್ನು ತೋರಿಸಿದ್ದೀವಿ. ಮುಂದಿನ ದಿನದಲ್ಲಿ ಬಡವರ ಕೆಲಸ ಅಧಿಕಾರಿಗಳಾಗಿರ್ಬೋದು ಇಲ್ಲ ರಾಜಕಾರಣಿಗಳಾಗಿರ್ಬೋದು ಮಾಡಿಲ್ಲ ಅಂತಂದರೆ ಮುಂದಕ್ಕೆ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ.
ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭೀಮಪುತ್ರಿ ರೇವತಿರಾಜ್ ಮಾತನಾಡಿ, ಬಹುತೇಕ ಕೂಲಿ ಕಾರ್ಮಿಕರು ಮಳೆಗಾಲದಲ್ಲಿ ಸೌದೆ ಸಿಗದೆ ಟೈರ್ ಬಳಸಿ ಶವ ಸಂಸ್ಕಾರ ಮಾಡಬೇಕಾದ ಅಮಾನವೀಯ ಸ್ಥಿತಿಯಲ್ಲಿದ್ದಾರೆ. ಚಿತಾಗಾರ ನಿರ್ಮಾಣಕ್ಕೆ ಅನುದಾನ ಇಲ್ಲವಾದ್ರೆ ನಾವೇ ಭಿಕ್ಷೆ ಬೇಡಿ ಹಣ ಸಂಗ್ರಹಿಸಿ ಚಿತಾಗಾರ ನಿರ್ಮಿಸ್ತೇವೆ ಎಂದ ಅವರು, ಅಧಿಕಾರಿಗಳು ಜನಪ್ರತಿನಿಧಿಗಳು ಕಡೆಗಣನೆ ಮಾಡಿದ್ರೆ, ನಿಧಾನಗತಿ ಧೋರಣೆ ತೋರಿದ್ರೆ ಬೀದಿ ಬೀದಿಗಳಲ್ಲಿ ತಮಟೆ ಚಳುವಳಿ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಎಂಥ ದುರಂತ ನೋಡಿ, ವಿದ್ಯುತ್ ಚಿತಾಗಾರ ಕೊಡಿ ಅಂತೇಳಿ ನಾವು ಅಣುಕು ಶವ ಮೆರವಣಿಗೆ ಮಾಡ್ಕೊಂಡು ನಾವು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ, ಇವತ್ತು ಇಷ್ಟು ವರ್ಷ ಆಗಿದೆ, ಇಲ್ಲಿ ಮಳೆ ನಿಮಗೆ ಗೊತ್ತಿದೆ, ಕೊಡಗು ಕರ್ನಾಟಕದ ಕಾಶ್ಮೀರ ಅಂತ ಫೇಮಸ್ ಆಗಿರೋದು. ಇದು ಎಷ್ಟು ಸು ಸೌಂದ ಸುಂದರವಾಗಿದೆಯೋ ಅಲ್ಲಿ ಅಷ್ಟೇ ಒಂದಷ್ಟು ದುರಂತಗಳು ನಡೀತಾ ಇದೆ. ಸತತವಾಗಿ ಮಳೆಗಾಲದಲ್ಲಿ ಸತತವಾಗಿ ಮಳೆ ನಿರಂತರವಾಗಿ ಸುರಿಯೋದ್ರಿಂದ ಸೌದೆಗಳೆಲ್ಲ ಒದ್ದೆ ಆಗುತ್ತೆ. ಅದ್ರ ಜೊತೆಗೆ ಇವರಿಗೆ ನಮ್ಮ ಕೂಲಿ ಕಾರ್ಮಿಕರುಗಳಿಗೆ, ಕೃಷಿ ಕಾರ್ಮಿಕರಿಗೆ ಟ್ವೆಂಟಿ ತರ್ಟಿನೂ ಮನೆಗಳಿಲ್ಲ, ಸಾಲು ಲೈನ್ ಮನೆಗಳಲ್ಲಿ ವಾಸ ಮಾಡುವಂಥದ್ದು. ಹಾಗಿರುವಾಗ ಅವ್ರು ಉಳ್ಳಿಕ್ಕೆ ಆಗಲಿ ಸುಡ್ಲಿಕ್ಕೆ ಆಗಲಿ ಜಾಗ ಎಲ್ಲಿಂದ ತರ್ತಾರೆ? ಸೌದೆ ತರ್ಲಿಕ್ಕಾಗಲ್ಲ. ಫಾರೆಸ್ಟ್ ಅವರು ಭಾಳಷ್ಟು ಅಲ್ಲಿ ಅಬ್ಜೆಕ್ಷನ್ಸ್ ಇರುತ್ತೆ, ಹೋಗಿ ಸೌದೆ ತಗೊಳ್ಳಿಕ್ಕಾಗಲ್ಲ. ನಮ್ಮ ಜಿಲ್ಲಾಧ್ಯಕ್ಷರುಗಳು ಹೇಳ್ದಂಗೆ ಟೈರ್ ಹಾಕಿ ಸುಡುವಂಥ ಪರಿಸ್ಥಿತಿ ಬಂದಿದೆ. ಇದು ನಿಜವಾಗ್ಲೂ ಅಮಾನವೀಯ. ಹಾಗಾಗಿ ನಾವೆಲ್ಲರೂ ಸೇರಿ ಇಲ್ಲಿ ಏನು ಫೆಬ್ರವರಿನಲ್ಲಿ ಆಲ್ರೆಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದು, ಮಾನವೀಯ ಮೌಲ್ಯಯುಕ್ತವಾದ ಸಾಂವಿಧಾನಿಕವಾಗಿ ನಮಗೆ ಬಂದಿರುವಂಥ ಹಕ್ಕು, ಗೌರವಪೂರ್ಣವಾಗಿ ನಮ್ಮನ್ನು ಕ್ರಿಮೇಷನ್ ಮಾಡಬೇಕಾಗಿರುವಂಥದ್ದು. ಬದುಕುವಾಗ ಗೌರವವಾಗಿ ಬದುಕ್ತಾರೋ ಇಲ್ವೋ ಮನುಷ್ಯ, ಅಟ್ಲೀಸ್ಟು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಕೊಟ್ಟಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು, ಒಂದು ಪ್ರಾಣಿ ಪಕ್ಷಿ ಯಾವುದೇ ಆಗಲಿ ಸಾಯುವಾಗ ಅಟ್ಲೀಸ್ಟ್ ಅನ್ನ ಗೌರವಪೂರ್ಣವಾಗಿ ಅದನ್ನು ಒಂದು ಕ್ರಿಮೇಷನ್ ಮಾಡಬೇಕು ಅಂತ. ಅದು ಸಹ ಕೊಡಗಿನಲ್ಲಿ ಇದುವರೆಗೂ ಸಹ ಇಲ್ಲ. ಒಂದು ಮಳೆಗಾಲಕ್ಕೆ ಮುಂಚೆನೇ ವಿದ್ಯುತ್ ಚಿತಾಗಾರ ನಿರ್ಮಿಸಿ ಅಂತ ನಾವು ಅಷ್ಟೊಂದು ರಿಕ್ವೆಸ್ಟ್ ಮಾಡಿ ಮನವಿ ಪತ್ರಗಳು ಕೊಟ್ಟಿವಿ, ಇದುವರೆಗೂ ಮಾಡಿಲ್ಲ. ಸೊ ಒಂದಿಷ್ಟಾಗಲ ಜಾಗ ಇಲ್ವಾ, ಇಲ್ಲ ಅದಕ್ಕೆ ಫಂಡ್ ಇಲ್ವಾ? ಫಂಡ್ ಇಲ್ಲ ಅಂದರೆ ಹೇಳಿ, ನಾವೇ ಮನೆ ಮನೆಗೆ ಭಿಕ್ಷೆ ಎತ್ತಿ ನಾವಿಲ್ಲಿ ಒಂದು ವಿದ್ಯುತ್ ಚಿತಾಗಾರ ನಿರ್ಮಿಸ್ತೀವಿ. ನೀವು ಇಲ್ಲೇ ಮಾಡ್ತೀವಿ, ಇಲ್ಲ ಮಾಡಲ್ಲ, ಇಲ್ಲ ಹಿಂಬರಹ ಕೊಡಿ. ಏನು ಮಾಡದೆ ಆ ದೂರನ್ನ ಅಲ್ಲೇ ಕಡೆಗಣಿಸಿ ಆ ಕಡೆ ಬಿಸಾಕಿದ್ದಾರೆ ಅಂದರೆ, ಇಂಥ ವಿಚಾರಗಳನ್ನೇ ಕಡೆಗಣಿಸ್ತಾರೆ ಅಂದರೆ ಇನ್ನು ಯಾವ ವಿಚಾರಗಳಿಗೆ ಸ್ಪಂದಿಸ್ತಾರೆ? ಯಾವುದಕ್ಕೂ ಸ್ಪಂದನೆ ಇಲ್ಲ, ಎಲ್ಲ ದೂರ ತಗೊಳ್ತಾರೆ, ಕಸದ ಬುಟ್ಟಿಗೆ ಬೀಳುತ್ತೆ ಅನ್ನುವಾಗ ಮೂಲ ನಿವಾಸಿ ಮತ್ತು ಬಹುಜನ ಸಮಾಜ ಪಾರ್ಟಿಯಿಂದ ದೊಡ್ಡ ಮಟ್ಟದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಆಮರಣ ಅಂತ ಇಲ್ಲಿ ಕೂರ್ತೀವಿ. ಇವರು ಏನು ವಿದ್ಯುತ್ ಚಿತಾಗಾರ ಅಥವಾ ಅನಿಲ ಚಿತಾಗಾರ ನಿರ್ಮಿಸೋವರೆಗೂ ನಾವಿಲ್ಲಿಂದ ಎದ್ದೋಗಲ್ಲ ಅನ್ನೋದು ನಮ್ಮ ಹಂತ ಹಂತವಾದ ಮುಂದಿನ ಸ್ವರೂಪದ ಒಂದು ಹೋರಾಟ ಇರುತ್ತೆ. ಸೊ ಹಾಗಾಗಿ ದಯಮಾಡಿ ಎಲ್ಲ ಅಧಿಕಾರಿಗಳು, ಇವಾಗ ಆಳುವಂಥ ಪಾರ್ಟಿಯ ರಾಜಕಾರಣಿಗಳು, ಹಿಂದೆ ಆಳಿದಂಥ B J P, J D S ಯಾವುದೇ ಸರ್ಕಾರಗಳ ಜನಪ್ರತಿನಿಧಿಗಳು ಈ ವಿಚಾರವನ್ನ ನೀವೇ ಮಾಡಬೇಕಾಗಿತ್ತು. ಇವತ್ತು ನಾವಿಲ್ಲಿ ಬಂದು ಕೇಳೋಂಥ ಪರಿಸ್ಥಿತಿಗೆ ತಂದ್ಕೊಂಡಿದ್ದೀರಾ ಅಂದರೆ ಇನ್ನು ಎಲ್ಲ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ಇನ್ನು ಮೇಲೆ ಇಷ್ಟು ದಿನ ನಡೆದಿದೆ, ಇನ್ನು ಮೇಲೆ ನಡೆಯಲ್ಲ. ಇಲ್ಲಿ ಪ್ರಜ್ಞಾವಂತರಿದ್ದಾರೆ, ಅರ್ಥ ಆಗ್ತಾ ಇದೆ ಏನು ಅನಾನುಕೂಲ. ಇಷ್ಟು ದಿನ ಕೇಳ್ತಾ ಇರಲಿಲ್ಲ ಪಾಪ, ಇನ್ನು ಮೇಲೆ ಕೇಳ್ತೀವಿ. ಯಾಕಂದರೆ ವಾಯ್ಸ್ ರೈಸ್ ಮಾಡಲಿಕ್ಕೆ ಬಾಬಾ ಸಾಹೇಬ್ರ ವಾರಸುದಾರರು ಇಲ್ಲಿ ಇದ್ದಾರೆ. ಇಲ್ಲೇ ಜನ ಇಲ್ಲಿ ಇವಾಗ ಎಲ್ಲರೂ ಬಂದು ನೆಲೆ ಊರ್ತಾ ಇದ್ದಾರೆ. ಹಿಂದೆ ಎಲ್ಲೆಲ್ಲೋ ಅವ್ರವ್ರು ಹೊಟ್ಟೆಪಾಡಿಗೆ ಹೋದಂಥವ್ರು ಮತ್ತೆ ಬಂದು ವಾಪಸ್ ಬಂದು ನೆಲೆಯೂರಿದ್ದಾರೆ, ಅನ್ಯಾಯವನ್ನು ಖಂಡಿಸ್ತಾರೆ. ಇನ್ನು ಮೇಲೆ ಈ ಕಡೆಗಣಿಸುವಂಥದ್ದು, ನಿಧಾನಗತಿ ಧೋರಣೆ, ಏನೇ ಎತ್ತು ಬಿಸಾಕುವಂಥದ್ದು ಇನ್ನು ಮೇಲೆ ನಡೆಯಲ್ಲ. ಇನ್ನು ಮೇಲೆ ಬೀದಿ ಬೀದಿಗಳಲ್ಲಿ ತಮಟೆ ಚಳುವಳಿಗಳು ನಡೆಯುತ್ತೆ. ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಂಡು ಇಮ್ಮಿಡಿಯೇಟು ನೀವು ಈ ಇಮ್ಮಿ ಇಮ್ಮಿಡಿಯೇಟ್ ನೀವು ಇದನ್ನು ಬ ಜಿಲ್ಲಾಧಿಕಾರಿಗಳನ್ನ ಮನವಿ ಸ್ವೀಕರಿಸಿ ಏನಿದೆ ಅದನ್ನು ಅನುಷ್ಠಾನ ಮಾಡಬೇಕು.
ಪ್ರತಿಭಟನೆಯಲ್ಲಿ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದ ಎಂಎಂ ರಾಜು, ಅನಂತು, ಚೇತನ್, ಬಹುಜನ ಮಹಿಳಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷೆ ಸರಸ್ವತಿ, ಬಿಎಸ್ಪಿ ಕೊಡಗು ಜಿಲ್ಲಾ ಉಸ್ತುವಾರಿ ಕಳ್ಳೀರ ಸುರೇಶ್, ಮೈಸೂರು ಜಿಲ್ಲಾ ಉಸ್ತುವಾರಿ ಚಂದ್ರಶೇಖರ್ ಮತ್ತಿತರರು ಪಾಲ್ಗೊಂಡಿದ್ದರು.